ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಪೇರೆಂಟ್ಸ್ಗೆ ಅಂದರೆ ಪೋಷಕರಿಗೆ ಹೆಲ್ಪ್ ಆಗ್ಬೋದು ನಾನು ಹೇಳುವಂತಹ ವಿಚಾರಗಳು. ಸೊ ಒಂದು ಮಕ್ಕಳ ಎಜುಕೇಷನ್ ಲೈಫ್ ಇರ್ಬೋದು, ಅವರ ಒಂದು ನೆಕ್ಸ್ಟ್ ಜರ್ನಿ ಬಗ್ಗೆ ಏನೇನೆಲ್ಲ ಬದಲಾವಣೆಗಳು ಆಗ್ತವೆ, ಅದಕ್ಕೆ ಹೆಲ್ಪ್ ಆಗುವಂತಹ ಕೆಲವೊಂದು ಮಾಹಿತಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಚಾರಗಳು ನನ್ನ PUC ಲೈಫಲ್ಲಿ ಆದಂತಹ ಬದಲಾವಣೆಗಳ ಬಗ್ಗೆ ಇರ್ಬೋದು, ನಾನು ಅಳವಡಿಸಿಕೊಂಡಂತಹ ಮೌಲ್ಯಗಳು ಎಲ್ಲಿಂದ ಕೆಲವೊಂದು ಪಾಯಿಂಟ್ಸ್ಗಳನ್ನ ತಗೊಂಡೆ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಪ್ರತಿ ಮಗುವಿಗೂ ಕೂಡ ಪೋಷಕರ ಒಂದು ಅಗತ್ಯತೆ ತುಂಬ ಇರುತ್ತೆ. ಸೊ ಅದನ್ನು ದಾಟಿ ಕೂಡ ಇನ್ನೊಂದು ಪ್ರಪಂಚ ಇರುತ್ತೆ, ಇನ್ನೊಂದು ಜಗತ್ತನ್ನು ನೋಡ್ತೀವಿ ಅಂದರೆ ಅದು ಹೈಯರ್ ಎಜುಕೇಷನ್ಗೆ ಹೋದೋದಾಗೆ ನಮಗೆ ಹೊರಗಿನ ಪ್ರಪಂಚವನ್ನು ಪರಿಚಯಿಸ್ತಾ ಹೋಗ್ತಾ ಇರುತ್ತೆ. ಕೆಲವು ಮಕ್ಕಳಿಗೆ ತಮ್ಮ 5ನೇ ತರಗತಿ ಅಂದರೆ 5th standard ಆದ ನಂತರ ಹಾಸ್ಟೆಲ್ನ ಒಂದು ಲೈಫ್ನ ನೋಡ್ತಾರೆ. ಇನ್ನು ಕೆಲವು ಮಕ್ಕಳು ಹೈಸ್ಕೂಲ್ ಲೆವೆಲಿಗೆ ಬಂದಾದ ನಂತರ ಹೊರಗಿನ ವಾತಾವರಣದ ಒಂದು ಕಲ್ಪನೆ ಅವರಿಗೆ ಮೂಡುತ್ತೆ. ಜಾಸ್ತಿ ಮಕ್ಕಳಿಗೆ, ಯಥೇಚ್ಛವಾದಂಥ ಮಕ್ಕಳಿಗೆ PUC ಲೈಫಲ್ಲೇ ಅವರ ಹೊರಗಿನ ಪ್ರಪಂಚಕ್ಕೆ ಕಾಲಿಡ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಅವಾಗೆಲ್ಲ ಅಷ್ಟೇ, ನಮ್ಮ ಒಂದು ಜನ್ರೇಷನಲ್ಲಿ ಹೆಂಗಿತ್ತು ಅಂದರೆ ಮಕ್ಕಳು ಒಂದು 10th ಮುಗಿದಾದ ನಂತರ PUC ಹಂತಕ್ಕೆ ಹೊರಗಿನ ಹೈಯರ್ ಎಜುಕೇಷನ್ಗೆ ಹೋಗಲೇಬೇಕಾಗಿತ್ತು. ಯಾಕಂದರೆ ಗ್ರಾಮೀಣ ಪ್ರದೇಶದ ಸೈಡೆಲ್ಲ ಒಂದು PUCಯ ಕಾಲೇಜ್ಗಳು ಹತ್ರ ಇರ್ತಾ ಇರಲಿಲ್ಲ. ಸೊ ದೂರದ ಊರಿಗೆ ಹೋಗಬೇಕಾಗಿತ್ತು. ಆ ಟೈಮಲ್ಲಿ ಅನಿವಾರ್ಯ ಕೂಡ ಆಗಿತ್ತು. ನೋಡಿ, ಫಸ್ಟಿಗೆ ಏನಾಗುತ್ತೆ ಅಂದರೆ ಒಂದು ಮಗು ಹೈಯರ್ ಎಜುಕೇಷನ್ಗೆ ಹೋಗುತ್ತೆ ಅಂದರೆ ನಮ್ಮ ಕಲ್ಪನೆಯಲ್ಲೆಲ್ಲ ಏನು ಓದೋದಷ್ಟೇ ಅಂತ ಅಂದ್ಕೊಂಡಿರ್ತೀವಿ. ಅದನ್ನು ಹೊರತಾಗಿಯೂ ಇನ್ನೊಂದು ಪ್ರಪಂಚ ಏನು ಅಂದರೆ ವಾತಾವರಣಕ್ಕೆ ಹೊಂದ್ಕೋಬೇಕು ಫಸ್ಟು, ಅಲ್ಲಿನ ಜನಗಳಿಗೆ ಹೊಂದ್ಕೋಬೇಕು. ಇಲ್ಲಿ ಜನಗಳು ಅಂದ ತಕ್ಷಣ ನಮ್ಮ ಸಮವಯಸ್ಕರರು, ಸಮಾನ ವಯಸ್ಕರರು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನೇಚರ್ ಇರ್ತಕ್ಕಂಥ ಫ್ರೆಂಡ್ಸ್ನ ನೋಡ್ತೀವಿ. ಒಂದು ಹಾಸ್ಟೆಲ್ ಇದೆ ಅಂದರೆ ಅಲ್ಲಿ ಎಷ್ಟು ಜನ ಮಕ್ಕಳಿರ್ತಾರೆ ಅಷ್ಟು ಜನ ಮಕ್ಕಳು ಮನೋಭಾವನೆಯೂ ಚೇಂಜ್ ಇರುತ್ತೆ. ಸೊ ಅಂದರೆ friends ದು ಆ ಎಲ್ಲರ ಮನೋಭಾವನೆಗೂ ಹೊಂದ್ಕೊಳ್ಳೋಕೆ ಸಾಧ್ಯನೂ ಕೂಡ ಆಗ್ತಾ ಇರಲ್ಲ. ಮೊದಲಿಗೆ ಏನಪ್ಪ ಅಂದರೆ ಪ್ರತಿಯೊಂದು ಮಗು ತನ್ನ ಪೇರೆಂಟ್ಸ್ನ ಬಿಟ್ಟು, ತನ್ನ ಒಡ ಹುಟ್ಟಿದವ್ರನ್ನ ಬಿಟ್ಟು ಹೊಸ ಪ್ರಪಂಚಕ್ಕೆ ಬಂದಿರುತ್ತೆ, ಇನ್ನು ಹೊಸ್ದಾಗಿ ಹೊಂದ್ಕೊಳ್ತಾ ಇರುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ಕೆಲವರು ಸಾಫ್ಟ್ ನೇಚರ್ ಮಕ್ಕಳಿರ್ತಾರೆ, ಇನ್ನು ಕೆಲವರು ರಫ್ ಆಗಿ ಮಾತಾಡೋ ಮಕ್ಕಳಿರ್ತಾರೆ. ಕೆಲವರು ಒಳಗಡೆಯಿಂದ ಸಾಫ್ಟ್ ಇದ್ದು ಹೊರಗಡೆ ರಫ್ ಆಗಿ ಮಾತಾಡ್ತಿರ್ತಾರೆ, ಇನ್ನು ಕೆಲವರು ಒಳಗಡೆ ರಫ್ ಇದ್ದು ಹೊರಗಡೆ ಸಾಫ್ಟಾಗಿ ಮಾತಾಡ್ತಾ ಇರ್ತಾರೆ. ಸೊ ಈ ಥರ ಯಾರು ಹೆಂಗೆ ಅನ್ನೋದನ್ನು ಕಲ್ಪನೆ ಕೂಡ ಅಲ್ಲಿ ಇರೋದಿಲ್ಲ. ಕೆಲವು ಮಕ್ಕಳು ಸುಮಾರು ಇವನ್ ನನ್ನನ್ನು ಸೇರಿಸ್ಬಿಟ್ಟು ಹೇಳಬೇಕಂದ್ರೆ ಹಾಸ್ಟೆಲ್ ಲೈಫಲ್ಲಿ ಸಿಕ್ಕಾಪಟ್ಟೆ ಅಪ್ಪಾಜಿ ಅಮ್ಮ ನೆನೆಸ್ಕೊಂಡು ಅಳ್ತಾ ಇದ್ವಿ. ನನ್ನ ಥರದವರೇ ತುಂಬ ಜನ ಇರ್ತಾಯಿದ್ರು, ನನ್ನ friends ಕೂಡ. ನಿಜವಾಗ್ಲೂ ನಾವೆಲ್ಲ ಹೆಂಗೆ ಅಂದ್ಕೊಂಡಿದ್ವಿ, ಓ ನಾವು ಹಾಸ್ಟೆಲ್ಗೆ ಹೋಗ್ತೀವಿ, ಅಲ್ಲಿ ಒಂಥರ ಏನೋ ಚೇಂಜ್ ಇರುತ್ತೆ, ಈ ಥರ ಎಲ್ಲ ಇರುತ್ತೆ. ಬಟ್ ಅಲ್ಲಿನ ಜೀವನ ಶೈಲಿ, ಆಮೇಲೆ ಒಂದು ರೀತಿ ಎಲ್ಲದೂ ಕೂಡ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತಾ ಹೋಗುತ್ತೆ, ಬಟ್ ಆಮೇಲೆ ಆಮೇಲೆ ಹೊಂದ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ತೀವಿ. ಆದರೂ ಕೂಡ ಕೆಲವ್ರು ಹೆಂಗಿರುತ್ತೆ ಮೈಂಡ್ ಫಿಕ್ಸ್ ಅಂತಂದರೆ, ಇಲ್ಲಿ ನೇಚರ್ ಬೇರೆ ಇದೆ, ನಮ್ಮ ನೇಚರ್ ಚೆನ್ನಾಗಿತ್ತು ಅನ್ನೋ ಒಂದು ಕಲ್ಪನೆಯಲ್ಲೇ ಇರ್ತೀವಿ. ನಾವು ಫಸ್ಟಿಗೆ ಹಾಸ್ಟೆಲ್ಗೆ ಹೋದಾಗ 5 ಗಂಟೆಗೆ ಎದ್ದೇಳಿಸೋರು. ಆಮೇಲೆ ಪ್ರೇಯರ್ ಕೂಡ ಮಾಡಿಸೋರು. ಬೆಳಗ್ಗೆ ಹೊರಗಡೆ ಕರ್ಕೊಂಡು ಬಂದು ರೆಸಿಡೆನ್ಸಿ ಟೀಚರ್ ಇರ್ತಿದ್ರು. ಅವರೆಲ್ಲರನ್ನೂ ಎಲ್ಲ ರೂಮಲ್ಲೂ ಚೆಕ್ ಮಾಡಿಬಿಟ್ಟು ಯಾರೊಬ್ಬರು ಕೂಡ ರೂಮಲ್ಲಿ ಇರೋ ಹಾಗಿರಲಿಲ್ಲ. ಎಲ್ಲರೂ ಇವನ್ ವಾಶ್ರೂಮ್ ಬಾತ್ರೂಮ್ ಕೂಡ ಎಲ್ಲ ಚೆಕ್ ಮಾಡಿ ಎಲ್ಲರೂ ಹೊರಗಡೆ ಕರ್ಕೊಂಡು ಬಂದು ಪ್ರೇಯರ್ ಮಾಡಿಸ್ತಾಯಿದ್ರು. ಆಮೇಲೆ ಚಳಿಗಾಲ ಪ್ರಾರಂಭ ಆಗಿದ್ದರಿಂದ ಅದನ್ನು ಪ್ರೇಯರ್ ಕೂಡ ಸ್ಟಾಪ್ ಮಾಡಿದರು. ನನಗೆ ಅಲ್ಲಿದ್ದಾಗ ಊಟದಕ್ಕೇನು ನಾನು ಅಂದರೆ ಹಿಂಜರಿತಾ ಇರಲಿಲ್ಲ, ಊಟದ್ದು ಪ್ರಾಬ್ಲಮ್ ಅನ್ನಿಸ್ತಿರ್ಲಿಲ್ಲ ನನಗೆ. ತುಂಬ ಜನ ತುಂಬ ಫ್ರೆಂಡ್ಸ್ಗಳು ಊಟಕ್ಕೆ ಹಿಂಜರಿತಾ ಇದ್ದರು, ರಾಗಿ ಮುದ್ದೆ ಊಟ ಮಾಡಬೇಕು ಆ ಥರ ಈ ಥರ ಅಂತ. ನನಗೆ ಯಾವತ್ತೂ ಕೂಡ ಊಟದ್ದು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ ನಾನು, ಯಾಕಂದರೆ ರಾಗಿ ಮುದ್ದೆ ಇಷ್ಟಪಡ್ತಿದ್ದೆ. ಅಂದರೆ ನಾನು ಪೋಷಕರಿಗೆ ಯಾಕೆ ಈ ಮಾಹಿತಿ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಮಗು ಹಾಸ್ಟೆಲಿಗೆ ಹಾಕಿದ್ದೀವಿ, ಎಲ್ಲ ಅನುಕೂಲತೆಗಳನ್ನು ಕೊಟ್ಟಿದ್ದೀವಿ, ಓದ್ತಾ ಇಲ್ಲ ಅಂತ ಕೆಲವರು ಪೋಷಕರ ಒಂದು ಪ್ರಶ್ನೆ ಇರುತ್ತೆ. ನನ್ನ ಪ್ರಕಾರ ಎಲ್ಲ ರೀತಿಯಿಂದನೂ ಥಿಂಕ್ ಮಾಡಬೇಕು ನಾವು. ಮನೇಲಿದ್ದಾಗ ಚೆನ್ನಾಗಿ ಓದ್ತಾ ಇದ್ದಂಥ ಮಗು ಹಾಸ್ಟೆಲ್ಗೆ ಹೋದ ತಕ್ಷಣ ಡೌನ್ ಆದ ಅಥವಾ ಓದ್ತಾ ಇಲ್ಲ ಅವಳು, ಏನಕ್ಕೆ? ಒಂದೇ ರೀಸನ್ ಥಿಂಕ್ ಮಾಡಬಾರ್ದು, ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಅಲ್ಲಿನ ಪರಿಸರಕ್ಕೆ ಕೂಡ ಮಗು ಹೊಂದ್ಕೊಂಡಿರಲ್ಲ. ಯಾಕಂದರೆ ಈ ಜನ್ರೇಷನಲ್ಲಿ ನೋಡ್ತಾ ಇರ್ತಕ್ಕಂಥ ಪೇರೆಂಟ್ಸ್ಗೆ ಹೆಂಗೆ ಅನಿಸುತ್ತೆ, ಯಾವುದೋ ಒಂದು ಕೆಟ್ಟ ಅಭ್ಯಾಸಕ್ಕೆ ಮಗು ಹೋಗ್ಬಿಟ್ಟಿದೆ ಏನೋ, ಅದಕ್ಕೆ ಓದ್ತಾ ಇಲ್ವೇನೋ ಅನ್ನೋ ಒಂದು ಕಲ್ಪನೆ ಕೂಡ ಇರುತ್ತೆ. ಬಟ್ ಅದೊಂದೇ ರೀಸನ್ ಆಗಿರಲ್ಲ. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ಮಗುವಿನ ಮನಸ್ಥಿತಿ ಯಾವ ಥರ ಇದೆ, ಅಲ್ಲಿನ ಪರಿಸರ ಆ ಮಗುವಿಗೆ ಅಡ್ಜಸ್ಟ್ ಆಗಿದೆಯಾ ಇಲ್ವಾ, ಇದೆಲ್ಲದನ್ನು ಕೂಡ ಪೋಷಕರು ಸ್ವಲ್ಪ ಥಿಂಕ್ ಮಾಡಬೇಕಾಗತ್ತೆ. ಯಾಕಂದರೆ ನನ್ನದೇ ಓನ್ ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂದರೆ, ನನಗೆ ನಿಜವಾಗ್ಲೂ ಅಲ್ಲಿ ಹೋದ್ಮೇಲೆ ನನಗೆ ಅಪ್ಪಾಜಿ ಅಮ್ಮನ ಹತ್ರ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಮಾಡ್ಕೊಂಡಾಗ ಹೇಳ್ತಿದ್ದೆ ನಾನು, ನಾನು ಇನ್ಮೇಲೆ ಹಾಸ್ಟೆಲಾಗಿರ್ತೀನಿ ನೋಡು, ನೀನು ನೆನೆಸೋದೇ ಇಲ್ಲ ಹಂಗೆಲ್ಲ ಹೇಳಿ ಹೋಗ್ತಿದ್ದೆ. ಬಟ್ ಹೋಗಿ ನೆಕ್ಸ್ಟ್ ಮಾರನೇ ದಿನವೇ ಬೆಳಗ್ಗೆ ಹೋದರೆ ಸಂಜೆನೇ ನಾನು ಎಲ್ಲ ನೆನೆಸ್ಕೊಂಡು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಈ ಥರ ಮನೋಭಾವನೆ ತುಂಬ ಮಕ್ಕಳಿಗಿರುತ್ತೆ. ಆವಾಗ ಏನನ್ನಿಸುತ್ತೆ, ನನಗೆ ಬೇಡ, ಓದದೇ ಇದ್ದರೂ ಪರವಾಗಿಲ್ಲ, ಊರಿಗೆ ಹೋಗ್ಬಿಡೋಣ ಅಂತ ತುಂಬ ಸರಿ ಅನ್ನಿಸ್ತಾ ಇರ್ತಿತ್ತು ನನಗೆ. ಅದರಲ್ಲೂ ಇನ್ನೊಂದೇನು ಪ್ರಾಬ್ಲಮ್ ಅಂದರೆ, ಕೆಲವು ಮಕ್ಕಳು ಅಷ್ಟು ಬ್ರಾಡಾಗಿ ಥಿಂಕ್ ಮಾಡ್ತಾ ಇರಲ್ಲ. ಕೆಲವು ಫ್ರೆಂಡ್ಸ್ಗಳು ಹೆಂಗಪ್ಪ ಅಂದರೆ, ಏನಾದರೂ ಸಣ್ಣ ಪುಟ್ಟಕ್ಕೆ ಚುಚ್ಚಿ ಮಾತಾಡೋದು, ಆಮೇಲೆ ಗೇಲಿ ಮಾಡೋದು, ಈ ಥರ ಎಲ್ಲ ಎಲ್ಲ ಥರದ ಫ್ರೆಂಡ್ಸು ಇರ್ತಾರೆ. ಹಾಸ್ಟೆಲ್ ಅಂದರೆ ಒಂದೇ ಮನೆಯಿಂದ ಒಂದೇ ಥರದ ಮಕ್ಕಳು ಬಂದಿರಲ್ಲ, ಎಲ್ಲ ಕಡೆಯಿಂದನೂ ಬಂದಿರ್ತಾರೆ. ಸೊ ಎಲ್ಲರ ಮನೋಭಾವನೆ ಒಂದೇ ಥರ ಇರೋದಕ್ಕೆ ಸಾಧ್ಯನೇ ಇರಲ್ಲ. ಅದೇ ಫ್ರೆಂಡ್ಸ್ಗಳು ಹೋಗ್ತಾ ಹೋಗ್ತಾ ಡೇ ಬೈ ಡೇ ಅಂದರೆ ಇವಾಗ ಹೇಳ್ಬೋದು, ಆಗ ಮಗುವಿನ ಮನಸ್ಸು ಅಂದರೆ ಫ್ರೆಂಡ್ಸ್ನ ಮನಸ್ಸು ಸಂಕುಚಿತ ಮನೋಭಾವನೆಯಲ್ಲಿದ್ದರೂ ಕೂಡ ಇವಾಗ ಸ್ವಲ್ಪ ಪಕ್ವತೆಯನ್ನು, ಎಲ್ಲ ವಿಚಾರದಲ್ಲಿ ಅಂತಲ್ಲ, ಕೆಲವೊಂದು ವಿಚಾರದಲ್ಲಿ ಪಕ್ವತೆಯನ್ನು ಹೊಂದಿರೋದ್ರಿಂದ ಅನಿಸುತ್ತೆ ಅವ್ರಿಗೂ ಕೂಡ, ಅಯ್ಯೋ ನಾವು ಹಿಂಗೆ ಬಿಹೇವ್ ಮಾಡ್ತಿದ್ವಲ್ವಾ, ಈ ರೀತಿ ನಡ್ಕೊಂಡ್ವಿ ಅಲ್ವಾ ಅಂತ ನಾನು ಎಷ್ಟೋ friends ಹೇಳಿರೋದನ್ನ ನಾನು ಕೇಳಿದ್ದೀನಿ. ಯಾಕಂದರೆ ಅದು ಅವರ ಒಂದು ಮೆಚೂರಿಟಿ, ಅಟ್ಲೀಸ್ಟ್ ಅವ್ರಿಗೆ ಒಂದು ಜ್ಞಾನ ಅಂದರೆ ಮೆಚೂರಿಟಿ ಬಂದ ಮೇಲಾದರೂ ಅನಿಸಿರುತ್ತಲ್ವ, ಅದು ಗ್ರೇಟ್ ಅಂತ ಅಂದ್ಕೊಳ್ತೀನಿ ನಾನು. ಒಂದು ಮಗುವಿನ ಹಾಸ್ಟೆಲ್ಗೆ ಬಿಡಬೇಕು ಅಂತ ಯಾರೆಲ್ಲ ಥಿಂಕ್ ಮಾಡ್ತಿರಲ್ಲ ಪೋಷಕರು, ಅಥವಾ ಫ್ಯೂಚರಲ್ಲಿ ಯಾರೆಲ್ಲ ನಾವು ಈ ಕಡೆ ಹಾಕಬೇಕು ಮಕ್ಕಳನ್ನ ಅಥವಾ ಅಲ್ಲಿ ಕಳಿಸ್ಬೇಕು ಅಂತ ಯಾರೆಲ್ಲ ಯೋಚನೆ ಇಟ್ಕೊಂಡಿರ್ತೀರಿ, ಅವ್ರಿಗೆ ಒಂದು ಕಿವಿ ಮಾತು ಅಂದರೆ, ಮಗುವನ್ನು ಮೊದಲು ಮಾನಸಿಕವಾಗಿ ಸಿದ್ಧರನ್ನಾಗಿ ಮಾಡಿ. ಯಾಕಂದರೆ ಹೊರಗಿನ ಪ್ರಪಂಚ ಸ್ವಲ್ಪ ಹಿಂಗಿರುತ್ತೆ, ನಾವು ಈ ಥರ ಇರಬೇಕು ಅನ್ನೋದನ್ನು ಮಗುವಿಗೆ ನಾವು ಫಸ್ಟು ಮನದಟ್ಟು ಮಾಡಿಕೊಡ್ಬೇಕು ಸಾಧ್ಯ ಆದಷ್ಟು. ಅಷ್ಟನ್ನು ಆ ಮಗು ತಗೊಳ್ಳದೇ ಇದ್ರೂ ಸ್ವಲ್ಪ ಪ್ರಮಾಣದಲ್ಲಾದರೂ ಮಗುವಿನ ಮನಸ್ಸಿನೊಳಗೆ ಹೋಗಿರುತ್ತೆ.
ಆ್ಯಕ್ಚುಲಿ ನಮ್ಮ ಅಪ್ಪಾಜಿ ತುಂಬ ಹೇಳೋರು ನನಗೆ, ಪಾಪ ಯಾವುದಕ್ಕೂ ಒತ್ತಾಯ ಮಾಡ್ತಾ ಇರಲಿಲ್ಲ. ನಾನು ಕೊನೆಗೆ ನನಗೆ ಅಲ್ಲಿನ ವೆದರ್ ಇಷ್ಟ ಆಗ್ತಾಯಿಲ್ಲ, ನಾನು ಎಕ್ಸಾಮ್ಸ್ ಬರೆಯಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಅವ್ರಿಗೆ ಹೇಳಿದ್ದು ಹಿಂಗೆ, ನಿನಗೆ ಎಕ್ಸಾಮ್ ಬರೆಯೋಕ್ಕೆ ಇಷ್ಟ ಇಲ್ವಾ, ಓಕೆ ಪರವಾಗಿಲ್ಲ, ಅಂದರೆ ಎಕ್ಸಾಮ್ ಹಾಲಲ್ಲಿ ಕುತ್ಕೊಂಡು ರಿಜಿಸ್ಟರ್ ನಂಬರ್ ಬರೆದು ಬಾ ಅಂತ ಹೇಳೋರು. ನಮ್ಮ ಅಪ್ಪಾಜಿ ಇಷ್ಟು ಹೇಳಿದಾರಲ್ಲ ಅಂತೇಳಿ ನಾನು ಎಕ್ಸಾಮ್ ಕೂಡ ಬರೆದೆ. ಅಂದರೆ ಪಾಪ ಅವರು ಬೇಡ, ಯಾಕೆ ಬರೆಯಲ್ಲ ನೀನು ಆ ಥರ ಎಲ್ಲ ಹೇಳಿಲ್ಲ ಅವರು. ನೀನು ಬರೆಯೋಕ್ಕೆ ಇಷ್ಟ ಇಲ್ವಾ, ಪರವಾಗಿಲ್ಲ, ಇನ್ನೊಂದು ವರ್ಷ ಓದಿದ್ರಾಯಿತು, ನಿನಗೆ ಯಾವ ಪ್ಲೇಸಲ್ಲಿ ಇಷ್ಟ ಅಲ್ಲೇ ಓದುವಂತೆ, ಈ ಥರ ಸಾಫ್ಟಾಗಿ ಹೇಳಿದರು ನಮ್ಮ ಅಪ್ಪಾಜಿ. ಅಯ್ಯೋ ಪಾಪ ಇದಕ್ಕೂ ಹಿಂಗೆ ಹೇಳ್ತಾರಲ್ಲ ಅಂತ ಹೇಳಿ ನನಗೆ ಎಷ್ಟು ಬರುತ್ತೋ ನಾನು ಅಷ್ಟು ಆ್ಯಕ್ಚುಲಿ ಓದ್ಕೊಂಡಿದ್ದೆ ನಾನು. ಅವ್ರ ಎದುರಿಗೆ ಹಾಗೆ ಹೇಳ್ತಿದ್ದೆ, ಇಲ್ಲ ನಾನು ಬರೆಯಲ್ಲ, ನನಗೆ ಇಷ್ಟನೇ ಇಲ್ಲ ಅಂತ ಹೇಳ್ತಿದ್ದೆ. ಹಂಗೆ ಹೇಳಿದಾಗ ಯೂಶ್ವಲಿ ನಾನು ಎಕ್ಸಾಮ್ ಕಾಮನಾಗಿ ಬರೆದೆ. ಬಟ್ ನನ್ನ ಥರದ ಮನೋಭಾವನೆ ತುಂಬ ಮಕ್ಕಳಿಗೆ ಇರಬಹುದು, ಇರುತ್ತೆ ಕೂಡ. ಅಲ್ಲಿ ಇದ್ದಾಗ ನನಗೆ ನಿಜವಾಗ್ಲೂ ಅಲ್ಲಿನ ವೆದರು ಒಂಥರ ನೆಗೆಟಿವ್ ಫೀಲ್ ಕೊಡ್ತಾಯಿತ್ತು. ಯಾಕೆಂದರೆ ಮೇನ್ ಪೇರೆಂಟ್ಸ್ನ ಬಿಟ್ಟಿರ್ತೀವಲ್ವ, ಅದಕ್ಕೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮಕ್ಕಳು ವಸ್ತ್ರನ ಈ ಥರ ಹಾಕ್ಕೊಂಡು ಹೋಗ್ತಾ ಇದ್ದಾರಲ್ವ, ಇದನ್ನು ನೋಡಿದ ತಕ್ಷಣ ನನಗೆ ಮೊನ್ನೆ ನಿಜವಾಗ ಖುಷಿ ಅನ್ನಿಸ್ತು ನಿಜವಾಗ್ಲೂ. ನಾವು ಕೂಡ ವೀಕ್ಲಿ ಒನ್ ಟೈಮ್ ಮಠಕ್ಕೆ ಬರ್ತಾಯಿದ್ವಿ, ವಚನ ಕ್ಲಾಸ್ ಇರ್ತಿತ್ತು ನಮಗೆ. ಇದನ್ನೆಲ್ಲ ನಮಗೆ ಗುರುಗಳು ಫ್ರೀಯಾಗಿ ಕಲಿಸೋ ವ್ಯವಸ್ಥೆನ ಮಾಡಿದರು. ಆಮೇಲೆ ಕಂಪ್ಯೂಟರ್ ಅಂದರೆ ಥಿಯರಿ ಒಂದಿನ ಇರ್ತಾಯಿತ್ತು, ಪ್ರಾಕ್ಟಿಕಲ್ ಒಂದಿನ ಇರ್ತಾಯಿತ್ತು, ಇದೆಲ್ಲದೂ ಕೂಡ ನಮಗೆ ಫ್ರೀ ಇರ್ತಿತ್ತು. ಹಾಸ್ಟೆಲ್ ಮಕ್ಕಳಿಗೆ ರೂಮ್ ವೈಸು ಈ ಥರ ನಮಗೆ ವ್ಯವಸ್ಥೆ ಮಾಡಿದರು. ಇವಾಗ ಖಂಡಿತ ಅನಿಸುತ್ತೆ, ನಾನು ಸ್ವಲ್ಪ ಮೈಂಡನ್ನು ಸ್ಟ್ರಾಂಗ್ ಮಾಡಿಕೊಂಡು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಖುಷಿಯಾಗಿದ್ದಿದ್ದಿದ್ರೆ ಅದನ್ನೆಲ್ಲದನ್ನು ಕೂಡ ಇನ್ನೂ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದಿತ್ತು ಅಂತ ಸುಮಾರು ಸರಿ ಅನಿಸಿದೆ. ಗುರುಗಳಿಗೆ ನಾನು ನಿಜವಾಗ್ಲೂ ಎಷ್ಟು thanks ಹೇಳ್ತೀನಿ ಅಂದರೆ, ನಮ್ಗೆ ಅಷ್ಟೊಂದು ಅನುಕೂಲತೆಗಳನ್ನು ಅವ್ರು ಕೊಟ್ಟಿದ್ದರು. ತುಂಬ ಸ್ಟ್ರಿಕ್ಟ್ ಕೂಡ ಇರ್ತಿತ್ತು, ನಾವು ಅನ್ನೆಸೆಸರಿ ಹೊರಗಡೆ ಬರೋ ಹಾಗಿರಲಿಲ್ಲ. ಹಾಸ್ಟೆಲಿಂದ ಮಠಕ್ಕೆ, ನಮ್ಮ ಈ ಮಠದ ಎದುರುಗಡೆನೇ ನಮ್ಮ ಹಾಸ್ಟೆಲ್ ಇತ್ತು. ಸೊ ವೀಕ್ಲಿ ಒನ್ ಟೈಮು ವಚನಕ್ಕೆ ಬರ್ತಾಯಿದ್ವಿ, ಶಿಸ್ತಿನಿಂದ ಬರ್ತಾಯಿದ್ವಿ, ಶಿಸ್ತಿನಿಂದ ಹೋಗ್ತಾ ಇದ್ವಿ. ಮೊನ್ನೆ ಈ ಮಕ್ಕಳನ್ನ ನೋಡ್ಬಿಟ್ಟು ನನಗೆ ನನ್ನ ದಿನಗಳು ನೆನಪಾದವು, ಇದೆಲ್ಲ ವ್ಯವಸ್ಥೆ ಇತ್ತಲ್ವಾ ಅಂತ ಹೇಳಿ. ಆ ವಚನಗಳನ್ನು ನಾನು ಅಂದರೆ ನನಗೆ ಮಕ್ಕಳಾದ ಮೇಲೆ ತೊಟ್ಲಲ್ಲಿ ಹಾಕಿ ತೂಗುವಾಗ ನನಗೆ ಸೋಬಾನೆ ಪದಗಳು ಅದು ಯಾವುದೂ ಬರ್ತಿರಲಿಲ್ಲ. ವಚನಗಳನ್ನು ಹೇಳೇ ಮನಸ್ತಾ ಇದ್ದೆ. ಆಮೇಲೆ ಬೇರೆ ಟೈಮಲ್ಲೂ ಕೂಡ ಅವ್ರಿಗೆ ವಚನಗಳನ್ನು ಚೂರು ಚೂರು ಹೇಳ್ಕೊಡ್ತಾ ಇದ್ದೆ. ಆವಾಗೆಲ್ಲ ತುಂಬ ಅಂದ್ಕೊಂಡೆ, ನಮ್ಗೆ ಇದನ್ನೆಲ್ಲ ಕಲಿಸಿದ್ದು sirigere matha ಅಲ್ವಾ, ಆ ಟೈಮಲ್ಲಿ ನಾವು ಅದನ್ನು ತುಂಬ ಎಷ್ಟು ಹೇಟ್ ಮಾಡ್ತಾ ಇದ್ದೆ ನಾನು ಅಂತ ನಿಜವಾಗ್ಲೂ ಬೇಜಾರು ಅನ್ನಿಸ್ತು ನನಗೆ. ಇದಿಷ್ಟು ಮಠ. ನಮ್ಮ ಒಂದು ಬ್ಯಾಚಲ್ಲಿ ಏನಾಗಿತ್ತು, ತರಳಬಾಳು ಹುಣ್ಣಿಮೆ ಪ್ರತಿ ವರ್ಷ ಏನು ಮಾಡ್ತಾರಲ್ವ, ಅದು ಸಿರಿಗೆರೆಯಲ್ಲೇ ನಡೀತು ನಾವಲ್ಲಿ ಓದುವಾಗ. ಆವಾಗ 9 ದಿನಗಳ ಕಾಲ ಏನು ಮಾಡ್ತಾಯಿದ್ರು ಅಂದರೆ, ಬೆಳಗ್ಗೆ 5 ಗಂಟೆಗೆ ನಮ್ಮನ್ನು ಎದ್ದೇಳಿಸಿ ಸ್ನಾನ ಎಲ್ಲ ಮುಗಿಸ್ಕೊಂಡ ನಂತರ ಶಿವಮಂತ್ರ ಬರೆಯೋದಕ್ಕೆ ಒಂದು ಬುಕ್ಸನ್ನು ಕೊಟ್ಟಿರ್ತಿದ್ರು, ಎಲ್ಲ ರೂಮಿಗೂ ಎಲ್ಲ ಮಕ್ಕಳ ಕೈಲೂ ಕೊಟ್ಟಿರ್ತಿದ್ರು. ಅದನ್ನು ತೊಗೊಂಡು ಈ ಥರ ವಸ್ತ್ರವನ್ನು ಹಾಕ್ಕೊಂಡು ಬೆಳಗ್ಗೆ ಬಂದುಬಿಟ್ಟು, ಅಂದರೆ 5, 5:30 ಸುಮಾರಲ್ಲಿ ಮಠದ ಹತ್ರ ಬಂದುಬಿಟ್ಟು ಸುತ್ತಲೂ ಫುಲ್ಲು ರೌಂಡಾಗಿ ಕೂರಿಸೋರು. ಅಂದರೆ ಬಾಯ್ಸ್ ಹಾಸ್ಟ್ಲಿಂದ ಅಲ್ಲೂ ಕೂಡ ಅವರು ಟೀಚರ್ಸ್ ಅವರ ವಾರ್ಡನ್ ಏನು ಕರ್ಕೊಂಡು ಬರ್ತಿದ್ರು, ನಮ್ಮನ್ನು ಕೂಡ ಈ ಥರ ಲೇಡೀಸ್ ಹಾಸ್ಟೆಲಿಂದನೂ ಕೂಡ ಒಂದು ಗ್ರೂಪ್ ಕರ್ಕೊಂಡು ಬಂದು ಅಲ್ಲಿ ಬರೆಸ್ತಾ ಇದ್ದರು. ನಮ್ಮ ಬ್ಯಾಚಲ್ಲಿ ನಮಗೆ ಸಿಕ್ಕಂತಹ ಇನ್ನೊಂದು ಲಕ್ ಏನು ಅಂದರೆ, ನಮಗೆ ದೊಡ್ಡ ಗುರುಗಳು ದೀಕ್ಷೆ ಮಾಡಿದರು. ಅಂದರೆ ಆ ವರ್ಷ ಅಲ್ಲೇ ತರಳಬಾಳು ಹುಣ್ಣಿಮೆ ನಡೆದಿದ್ದರಿಂದ ಯಾರಿಗೆಲ್ಲ ಆಸಕ್ತಿ ಇದೆ, ಇಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಯಾರ್ಯಾರಿಗೆಲ್ಲ ಆಸಕ್ತಿ ಇದೆ ಅವ್ರಿಗೆ ದೀಕ್ಷೆಯನ್ನು ದೊಡ್ಡ ಗುರುಗಳು ಮಾಡ್ತಾರೆ ಅಂತ ಹೇಳಿದರು. ನಮಗೆ ದೀಕ್ಷೆ ಮಾಡೋದಕ್ಕೆ ಏನೇನು ಬೇಕೋ ಆ ಎಲ್ಲ ವಸ್ತುಗಳನ್ನು ಮಠದಿಂದನೇ ಕೊಟ್ಟಿದ್ದರು. ಎಷ್ಟು ಭಾಗ್ಯಶಾಲಿ ಅಂತ ನನಗೆ ಇವಾಗ ಅನಿಸುತ್ತೆ. ಅಂದರೆ ಯಾವಾಗೆಲ್ಲ ಸಮಯ ಆದಾಗ ಅಥವಾ ನಮ್ಮ ರಿಲೇಟಿವ್ಸ್ ಇರೋದ್ರಿಂದ ಅವಾಗವಾಗ ಅಲ್ಲಿ ಹೋಗ್ತಿರ್ತೀವಿ. ಹೋದಾಗ ಈ ಮಠ ನೋಡಿದ ತಕ್ಷಣ ನಾವು ಎಷ್ಟು ಲಕ್ಕಿ ಇದ್ವಿ ಅಲ್ವಾ, ಇಲ್ಲಿ ಓದಿದ್ವಿ ನಾವು. ಆಮೇಲೆ ವ್ಯಾಲ್ಯೂಬಲ್ ಪಾಯಿಂಟ್ಸ್ ಅಂದರೆ ಹೆಂಗಿರಬೇಕು ನಾವು ಲೈಫಲ್ಲಿ ಅನ್ನೋದನ್ನು ಈ ಮಠ, ಈ ಒಂದು ಹಾಸ್ಟೆಲ್ ವ್ಯವಸ್ಥೆ ನಮಗೆ ಕಲಿಸ್ಕೊಡ್ತು. ನಾನು ಹಾಸ್ಟೆಲು ಮತ್ತು ಕಾಲೇಜನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮಠಕ್ಕೆ ಮಾತ್ರ ಹೋಗಿದ್ದು, ಐಕ್ಯ ಮಂಟಪಕ್ಕೆ. ಇಲ್ಲಿ ಐಕ್ಯ ಮಂಟಪ ಅಂತಲೇ ಕರೀತಾರೆ ಈ ಒಂದು ಮಂಟಪ ಏನಿದೆ. ಸೊ ಅದನ್ನು ನಾನು ಹಾಸ್ಟೆಲು ಮತ್ತು ಕಾಲೇಜ್ ಬಗ್ಗೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ, ಅಂದರೆ ಸಾಧ್ಯ ಆದಷ್ಟು ಗೊತ್ತಿದೆ ನನ್ನ ಒಂದು ಟೈಮಲ್ಲಿ ಏನೇನೆಲ್ಲ ನಡೀತಾ ಇತ್ತು ಅದನ್ನೆಲ್ಲ ಶೇರ್ ಮಾಡ್ಬೋದು. ಬಟ್ ವೀಡಿಯೋ ಕೂಡ ತಗೊಳ್ಳೋಕ್ಕಾಗಲಿಲ್ಲ ನನಗೆ. ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನಾನು ಆ ಒಂದು ಮಾಹಿತಿನ ಶೇರ್ ಮಾಡ್ತೀನಿ. ಮತ್ತು ಪ್ರತಿ ವರ್ಷ ಸೆಪ್ಟೆಂಬರ್ 24 ಗುರುಗಳ ಒಂದು ಶ್ರದ್ಧಾಂಜಲಿ ಪ್ರೋಗ್ರಾಮ್ ಇರುತ್ತೆ. ಅವತ್ತಿನ ಹಿಂದಿನ ದಿನ ಮಾತ್ರ ಪೇರೆಂಟ್ಸ್ಗಳು ಹಾಸ್ಟೆಲಲ್ಲಿ ಉಳ್ಕೋಬಹುದು ಅನ್ನೋ ವ್ಯವಸ್ಥೆ ಒಂದು ರೂಲ್ಸ್ ಇರುತ್ತೆ. ಆವಾಗ ನಮ್ಗೆ 2 ವರ್ಷ ಕೂಡ ತುಂಬ ಖುಷಿ, ಓ ನಮ್ಮ ಅಮ್ಮನ್ನ ನಾವು ಹಾಸ್ಟೆಲಲ್ಲಿ ಉಳಿಸ್ಕೋಬೋದು ಅಂತ ಖುಷಿ ಆಗ್ತಾಯಿತ್ತು. ಅವತ್ತಿನ ದಿನ ಮಾತ್ರ ಫ್ರೀ ಬಿಡ್ತಾಯಿದ್ರು, ಹೊರಗಡೆ ಎಲ್ಲ ಮಠದಿಂದ ಹಾಸ್ಟೆಲ್ಗೆ ಕಾಲೇಜ್ಗೆ ಓಡಾಡಬಹುದಾಗಿತ್ತು. ಹಂಗೆ ಬೇಕಾಬಿಟ್ಟು ಹೆಂಗೆ ಬೇಕಂಗೆ ಓಡಾಡೋ ವ್ಯವಸ್ಥೆ ಇರಲಿಲ್ಲ. ತುಂಬ ಶಿಸ್ತುಬದ್ಧವಾಗಿ ಎಲ್ಲ ವಿದ್ಯಾರ್ಥಿಗಳನ್ನು ನಡೆಸ್ಕೊಳ್ತಾ ಇದ್ರು ಅಲ್ಲಿ. ಕಾಲೇಜು ಮತ್ತು ಹಾಸ್ಟೆಲ್ಲು ಜೊತೆಗೆ ನಾನು ಈ ಮಠದ ಒಂದು ಇತಿಹಾಸದ ಬಗ್ಗೆ ನೆಕ್ಸ್ಟು ಅಲ್ಲಿ ಹೋದಾಗ ವಿಷಯಗಳನ್ನು ತಿಳ್ಕೊಂಡು ಶೇರ್ ಮಾಡ್ತೀನಿ. ಬಟ್ ಸಾಕಷ್ಟಿದೆ, ಯಾಕಂದರೆ ತುಂಬ ಒಳ್ಳೆ ವಿದ್ಯಾ ಕೇಂದ್ರ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟೊಂದು ವ್ಯಾಲ್ಯೂಬಲ್ ಪಾಯಿಂಟ್ಸ್ ಕೂಡ ನಾವಿಲ್ಲಿ ಕಲ್ತಿದ್ದೀವಿ. ಸೊ ಗುರುಗಳ ಶ್ರದ್ಧಾಂಜಲಿ ಅಂತ ಹೇಳಿದ್ನಲ್ವಾ, ದೊಡ್ಡ ಗುರುಗಳದ್ದು. ಆವಾಗ ಏನು ಅಂದರೆ ಎಲ್ಲ ವಿದ್ಯಾರ್ಥಿಗಳು ಗರ್ಲ್ಸ್ಗೆ ಅಲ್ಲಿ ಬುಕ್ಸ್ಗಳನ್ನು ಒಂದು ಪ್ರದರ್ಶನ ಮಾಡುವಂಥದ್ದು ಅಥವಾ ಬುಕ್ಸ್ಗಳನ್ನು ಮಾರುವಂತಹ ಒಂದು ಸ್ಟಾಲ್ ಹಾಕ್ಕೊಟ್ಟಿರ್ತಾರೆ ಲೇಡೀಸ್ಗಳಿಗೆ. ಬಾಯ್ಸ್ಗಳು ಅಂದರೆ ಬಾಯ್ಸ್ ಕೂಡ ಅಷ್ಟೇ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿರ್ತಾರೆ. ಅವಾಗ ಹೇಳೋರು ನಮ್ಮ ಸೀನಿಯರ್ ಮತ್ತು ಅಕ್ಕಂದರು ಅಣ್ಣಂದ್ರೆಲ್ಲ, ಇಲ್ಲಿ ಕೆಲಸ ಮಾಡಿದಂಥ ಪ್ರತಿ ವಿದ್ಯಾರ್ಥಿಯು ಕೂಡ ಲೈಫಲ್ಲಿ ಉತ್ತಮ ರೀತಿಯಲ್ಲಿ ಸೆಟಲ್ ಆಗ್ತಾರೆ. ಅದು ನಿಜ ಕೂಡ. ಯಾಕೆಂದರೆ ಅಲ್ಲಿ ಓದಿ ಹೋದಂತಹ ಎಷ್ಟೋ ಹಳೇ ವಿದ್ಯಾರ್ಥಿಗಳು, ಅಂದರೆ ಲೆಕ್ಚರ್ ಆಗಿದ್ದರು, ಕೆಲವರು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲೆಲ್ಲ ವರ್ಕ್ ಮಾಡ್ತಾಯಿದ್ರು. ಅವರು ಸೇವೆ ಸಲ್ಲಿಸೋದಕ್ಕೋಸ್ಕರ ಪ್ರತಿ ವರ್ಷ ಈ ಒಂದು sirigere mathaಕ್ಕೆ ಬರ್ತಾರೆ. ಅದನ್ನು ನೋಡಿ ನಮ್ಮ ಅಣ್ಣ ಮತ್ತು ಅಕ್ಕಂದ್ರೆಲ್ಲ ಹೇಳಿದರು ನಮಗೆ, ನೋಡಿ ಇವರು ಗೌರವವನ್ನು ಸೂಚಿಸೋದಕ್ಕೆ ಇಲ್ಲಿ ಬರ್ತಾ ಇದ್ದಾರೆ, ಪ್ರತಿ ವರ್ಷವೂ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಅದು ನಿಜ ಕೂಡ ಅಂತ ಅನಿಸುತ್ತೆ. ಉದ್ಯೋಗಕ್ಕೆ ಹೋಗದೇ ಇದ್ದರೂ ಕೂಡ ಕೆಲವರು ತುಂಬ ಒಳ್ಳೆ ಉದ್ಯೋಗಕ್ಕೆ ಹೋಗಿರ್ತಾರೆ. ಹೋಗದೇ ಇದ್ದವ್ರು ಏನು ಮಾಡ್ತಾರೆ ಅಂದರೆ ಲೈಫಲ್ಲಿ ಉತ್ತಮ ರೀತಿಯಲ್ಲಿ ಬದುಕ್ತಾ ಇರ್ತಾರೆ. ಇದನ್ನು ನಾವು ನಂಬಬಹುದು ಅನ್ನೋ ಒಂದು ನನ್ನ ನಂಬಿಕೆ ಇದು.
ಇದು ಪ್ರತ್ಯಕ್ಷವಾಗಿರ್ಬೋದು, ಪರೋಕ್ಷವಾಗಿರ್ಬೋದು. ನಾವು ಯಾಕೆ ಈ ಥರ ನಂಬ್ತೀವಿ ಅಂದರೆ ಅಲ್ಲಿ ಕಲಿತಂತಹ ಕೆಲವೊಂದು ಮೌಲ್ಯಯುತವಾದಂತಹ ವಿಚಾರಗಳು. ಮಠದ ಬಗ್ಗೆ ಹೇಳ್ತಾ ಹೋದರೆ ಸುಮಾರು ವಿಚಾರಗಳಿದೆ. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಪೋಷಕರು ಮುಂದಿನ ದಿನಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಅಂದರೆ ಬೇರೆ ಬೇರೆ ಕಡೆ ಬಿಡಬೇಕು ಅಂತೆಲ್ಲ ಅಂದ್ಕೊಂಡಿರ್ತೀರ, ಒಂದು ಸಾರಿ ಮಗುವಿನ ಮನಸ್ಥಿತಿಯನ್ನು ಸಿದ್ಧಗೊಳಿಸಿ. ಆಗ ಆ ಮಗು ಏನೇ ಬಂದರೂ ಕೂಡ ಫೇಸ್ ಮಾಡೋ ಮಟ್ಟಕ್ಕೆ ಇರುತ್ತೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you.